ಜನವರಿ 15ನೇ ತಾರೀಕು ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ನಾವು ಯಾವಾಗಲೂ ಒಂದು ಮಾತು ಕೇಳಿರ್ತೀವಿ, ಎಳ್ಳು ಬೆಲ್ಲ ತಿನ್ನಿ, ಒಳ್ಳೇದು ಮಾತಾಡಿ ಅಂತ. ನಾನೀಗ ನಿಮಗೆ ಒಂದು ಒಳ್ಳೆ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಜನವರಿ 16ನೇ ತಾರೀಕಿನಿಂದ ಸಬ್ಸ್ಕ್ರಿಪ್ಷನ್ ಚಾರ್ಜ್ ಒಂದು ವರ್ಷಕ್ಕೆ ಚೇಂಜ್ ಆಗಲ್ಲ. ಇದು ನಮ್ಮ ಗ್ಯಾರಂಟಿ. OTP.
OTP ತಗೊಳ್ಳಿ, 45
452. ನಿಜ ಕಣ್ರಿ, ನಮ್ಮ ಯಾತ್ರೆಯಲ್ಲಿ ಪ್ರತಿದಿನಕ್ಕೆ 25 ರೂಪಾಯಿಗೆ ಅನ್ಲಿಮಿಟೆಡ್ ರೈಡ್ಸ್, ಒಂದ್ ವರ್ಷ ಗ್ಯಾರಂಟಿ. ಸಬ್ಸ್ಕ್ರಿಪ್ಷನ್ ಬೆಲೆ ಏರಿಕೆ ಇಲ್ಲ, 0 ಕಮಿಷನ್. ಇಲ್ಲೇ ಸ್ಕ್ಯಾನ್ ಮಾಡಿ, ಡೈರೆಕ್ಟ್ ಆಗಿ ನಮ್ಮ ಅಕೌಂಟ್ಗೆ ಪೇಮೆಂಟು. ನಮ್ಮ ಗಳಿಕೆಗಳನ್ನು ಜಾಸ್ತಿ ಮಾಡಲು ಹೊಸ ಪ್ರಯತ್ನಗಳು. ಕಡಿಮೆ ಸಬ್ಸ್ಕ್ರಿಪ್ಷನ್ ಫೀ, ಹೆಚ್ಚು ಗಳಿಕೆಗಳು. ಒಂದೊಳ್ಳೆ ಬ್ರ್ಯಾಂಡೆಡ್ ಶರ್ಟ್ ಕೊಡಿ ಸರ್. ಮತ್ತೆ ಮರಿಬೇಡಿ, ಜನವರಿ 16ನೇ ತಾರೀಕಿಂದ ಪ್ರತಿದಿನ 25 ರೂಪಾಯಿಗೆ ಅನ್ಲಿಮಿಟೆಡ್ ರೈಡ್ಸ್, ಒಂದು ವರ್ಷಕ್ಕೆ.